ಮಾಡಬಹುದು, ಕೆಲವು ವಿಷಯಗಳನ್ನ ನಾನು ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬಯಸ್ತೀನಿ. ಶಾಲಾವಾರು ವಿಷಯವಾರು ಕ್ರಿಯಾ ಯೋಜನೆ ತಯಾರಿಸಬೇಕು. ಯಾಕೆಂದ್ರೆ ನಮ್ಮ ಶಾಲೆಯಲ್ಲಿ ನಮ್ಮ ಈ ವಿಷಯದಲ್ಲಿ ಸ ನಿರ್ದಿಷ್ಟವಾದ ವಿಷಯದಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ, ಸ್ಟೇಟ್ಗೂ ಡಿಸ್ಟ್ರಿಕ್ಟ್ಗೂ ಎಷ್ಟು ಪರ್ಸೆಂಟೇಜ್ ಇದೆ ಮತ್ತು ಯಾವ ರೀತಿಯಲ್ಲಿ ಅದನ್ನು ಇಂಪ್ರೂವ್ ಮಾಡಬೇಕು, ಆಸ್ ಎ ಸ್ಕೂಲ್ ಹೋಲ್ ಆಗಿರಬಹುದು ಮತ್ತು ನನ್ನ ಸಬ್ಜೆಕ್ಟಲ್ಲಿ ಅನ್ನುವಂಥದ್ದನ್ನ ಇಡೀ ಶಾಲೆಗೆ ಒಂದು ಪ್ಲಾನ್ ಅನ್ನ ಮಾಡಬೇಕು. ವಿಷಯವಾರು ಪ್ಲಾನ್ ಅನ್ನ ನಮ್ಮ ಶಿಕ್ಷಕರು, ವಿಷಯ ಶಿಕ್ಷಕರು ಮಾಡ್ಬೇಕಾಗತ್ತೆ ಅನ್ನುವಂಥದ್ದು. ಈ ಪ್ಲಾನ್ ಅಂತಂದಾಗ ಏನೋ ಒಂದು ಇದನ್ನ ಮಾಡ್ಕೋಬಾರ್ದು ನಾವು, ಅಂದ್ರೆ ಒಂದು ಸಿದ್ಧಪಡಿಸಿರತಕ್ಕಂಥ ಟೆಂಪ್ಲೇಟ್ ಅಲ್ಲಿ ಮಾಡುವಂಥದ್ದಲ್ಲ. ನನ್ನ ಒಂದು ವಿಷಯದಲ್ಲಿ ಮಕ್ಕಳಿಗೆ ನಾನು ನನ್ನ ವಿಷಯದಲ್ಲಿ ಏನೇನನ್ನ ನಾನು ನಾನು ಒಂದು ಇನೋವೇಟಿವ್ ಆಗಿ ಮಾಡ್ತೀನಿ ನಾನು ಅನ್ನುವಂಥದ್ದನ್ನು ನಾವು ಗುರ್ತಾಕೊಂಡು ಅದನ್ನ ನಾನು ಅಲ್ಲಿ ಮಾಡ್ಲಿಕ್ಕೆ ಪ್ರಯತ್ನಿಸ್ತಕ್ಕಂಥದ್ದು ಏನಿದೆ, ಅದಕ್ಕೆ ಒಂದು ತ್ರೀ ಇಯರ್ಸ್ ಒಂದು ಪರ್ಸ್ಪೆಕ್ಟಿವ್ ಪ್ಲಾನ್ ನಾನು ನಾವು ನಮ್ಮ ಡೈರೆಕ್ಟ್ ಇಂದ ಮೆಮೋದಲ್ಲಿ ನಾವು ಇದನ್ನ ನಾವೆಲ್ಲ ಕಡೆ ಹೇಳಿದೀವಿ ಮತ್ತು ಇದನ್ನ ತಾವೆಲ್ಲರೂ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು. ಯಾಕೆಂದ್ರೆ ನಾವು ಈ ವರ್ಷದ ವಿದ್ಯಾರ್ಥಿಗಳನ್ನ ನಾವು ಗಮನಿಸೋದ್ರ ಜೊತೆಗೆ ಮುಂದಿನ ವರ್ಷದಲ್ಲಿ, ಅದರ ಮುಂದಿನ ವರ್ಷದಲ್ಲಿ ನಾವು ನಮ್ಮ result ಎಷ್ಟಿರುತ್ತೆ ಅನ್ನುವಂಥ ಒಂದು ವಿಷನ್ ಅನ್ನ ಇಟ್ಕೋಬೇಕಾಗತ್ತೆ. ಇದು ಮೂರು ರೀತಿ, ಇಡೀ ಸ್ಕೂಲ್ದು ಮಾಡಬೇಕು, ಟೀಚರ್ದು ಮಾಡಬೇಕು ಮತ್ತು ಸಬ್ಜೆಕ್ಟ್ದು ಮೂರು ವರ್ಷದ ಪ್ಲಾನ್ ಎಷ್ಟು result ಬರುತ್ತೆ ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡಬೇಕು. ಸ್ಟೂಡೆಂಟ್ಸ್ದು ಮಾಡಬೇಕು. ಈ ವರ್ಷ ಟೆಂತ್ ಇರೋರು, ನೆಕ್ಸ್ಟ್ ಲಾ ನೈನ್ತ್ ಇರೋರು ಮತ್ತು ಏಯ್ತ್ ಇರೋರು, ಅವರೆಲ್ಲರಿಗೂ ಒಂದು ವಿಷನ್ ಬರ್ಬೇಕಾಗತ್ತೆ. ನೆಕ್ಸ್ಟ್, ಸೊ ಇದರಲ್ಲಿ ಶೇರ್ಡ್ ವಿಷನ್ is effective ಅಂತ ನಾವು ಪ್ಲಾನ್ ಮಾಡಿ ಇಟ್ಕೊಂಡ್ರೆ ಉಪಯೋಗ ಇಲ್ಲ. ಆ ಒಂದು ನನ್ನ ಟಾರ್ಗೆಟ್ ಅನ್ನ ನಂದು, ನಮ್ಮ ಶಾಲೆದು, ನನ್ನ ಸಬ್ಜೆಕ್ಟ್ ಅಲ್ಲಿ ನನ್ನ ಶಾಲೆದು ಇಷ್ಟು ಪರ್ಸೆಂಟೇಜ್ ನಾವು ತೆಗಿಬೇಕು ಅನ್ನುವಂತಹ ಒಂದು ವಿಷನ್ ಅನ್ನ ಪೇರೆಂಟ್ಸ್ಗೆ ಹೇಳ್ಬೇಕಾಗತ್ತೆ, ಮಕ್ಳಿಗೆ ಹೇಳ್ಬೇಕಾಗತ್ತೆ, ಟೀಚರ್ಸ್ ಎಲ್ಲರೂ ಸಹ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗತ್ತೆ. ಎಲ್ಲರ ನಡುವೆ ಅದು ಚರ್ಚೆ ಆದಾಗ ಅದೊಂದು ಶೇರ್ಡ್ ವಿಷನ್ ಆಗುತ್ತೆ. ಅದನ್ನ ಹೆಡ್ ಮಾಸ್ಟರ್ ಕೊಠಡಿಯಲ್ಲಿ ತೂಗು ಹಾಕ್ಬೇಕು. ಮೂರು ವರ್ಷದ ನನ್ನ result ಇಷ್ಟು ಬರುತ್ತೆ, subject wise total. Teachers staff ರೂಮಲ್ಲಿ ಹಾಕ್ಬೇಕು, ಕ್ಲಾಸ್ ರೂಮಲ್ಲಿ ಹಾಕ್ಬೇಕು, ಮತ್ತೆ ಪ್ರತಿ ಸ್ಟೂಡೆಂಟ್ಸ್ ಹತ್ರ ಇದನ್ನ ಮಾಡಿಸಿ ಅಂತ ನಾವು ಹೇಳಿದ್ವಿ. ಕೆಲವು ಶಾಲೆಗಳಲ್ಲಿ ಮಾಡಿಸಿರೋದನ್ನ ನಾನು ಗಮನಿಸಿದ್ದೀನಿ. ನಾನು ಒಬ್ಬ ಸ್ಟೂಡೆಂಟ್ ಆಗಿ ಈ ವರ್ಷದಲ್ಲಿ ಎಷ್ಟು ಟೋಟಲ್ result ನಾನು ತಗೊಳ್ತೀನಿ, ಸಬ್ಜೆಕ್ಟ್ ವೈಸ್ ಎಷ್ಟು ನಂದು ಅನ್ನುವಂತಹ ಒಂದು ವಿಷನ್ ಅನ್ನ, ಇದು ವಿಷನ್ ಬಿಲ್ಡಿಂಗ್ ಟಾರ್ಗೆಟ್ ಸೆಟ್ಟಿಂಗ್ ಅಂತೀವಿ ನಾವು ಇದನ್ನು. ಇದು ಯಾಕೆ ಬೇಕು ಅಂದ್ರೆ ನಮ್ಮ ಮೈಂಡ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ನನ್ನ ಒಂದು ಮನಸ್ಸಿನಲ್ಲಿ ಇಲ್ಲದೆ ಇರುವಂತದ್ದು ಏನಿದೆ, ನನ್ನ ವಿಚಾರದಲ್ಲಿ ಇಲ್ಲೇ ಇಲ್ಲದೆ ಇರುವಂತದ್ದು ಏನಿದೆ, ನಾನು ಸಾಧನೆ ಮಾಡ್ಲಿಕ್ಕಾಗಲ್ಲ. ನಾನು ಮನಸ್ಸಿಟ್ರೆ, ಗುರಿಯನ್ನು ಹಾಕೊಂಡ್ರೆ, ಗೋಲನ್ನ ಸೆಟ್ ಮಾಡ್ಕೊಂಡ್ರೆ ನಾನು ಸಾಧನೆ ಮಾಡ್ಲಿಕ್ಕೆ ಒಂದು ಪ್ರಯತ್ನಗಳನ್ನ ನಾವು ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಅಲ್ಲೊಂದು ಸಾಫ್ಟ್ ಪ್ರೆಷರ್ ಬಿಲ್ಡ್ ಆಗುತ್ತೆ. ಈ ಸಾಫ್ಟ್ ಪ್ರೆಷರ್ ಬಿಲ್ಡ್ ಆಗ್ಬೇಕು ಅಂತ ಹೇಳಿದ್ರೆ ಈ ಒಂದು ಮೂರು ವರ್ಷದ ಒಂದು ಟಾರ್ಗೆಟ್ನ ನಾವೆಲ್ಲರೂ ಸೆಟ್ ಮಾಡ್ಬೇಕಾಗತ್ತೆ. ಇದ್ರ ಜೊತೆ ಇನ್ನೊಂದು ನಾವು ಮೆಮೋದಲ್ಲೂ ಸಹ ನಾವು ಹೇಳಿದ್ವಿ ಸರ್ಕ್ಯುಲರ್ ಅಲ್ಲಿ, ಈ ಟಾರ್ಗೆಟ್ನ ರೀಚ್ ಮಾಡ್ಲಿಕ್ಕೆ ಒಂದು ಐದು ಪಾಯಿಂಟ್ ನಾವೇನ್ ಮಾಡ್ತೀವಿ ಅಂತ. As a school, as a teacher, as a student, what are the five things I am going to do? For example, student ಅನ್ಕೊಟ್ರಿ, ನಾನು ಇಷ್ಟು ಪರ್ಸೆಂಟೇಜ್ ತೆಗಿಬೇಕು ಅಂತ ನಾನು ಗುರಿ ಗುರಿ ಹಾಕೊಂಡ್ರೆ ನಾನು ತರಗತಿಗಳಿಗೆ ಸರಿಯಾದ ರೀತಿಯಲ್ಲಿ ಹಾಜರಾಗ್ತೀನಿ, ಅವತ್ತಿನ ಪಾಠ ಅವತ್ತೇ ಓದ್ತೀನಿ, ಕಾನ್ಸೆಪ್ಟ್ ಮ್ಯಾಪ್ ಮಾಡ್ತೀನಿ. ಸೊ ಈ ರೀತಿಯಲ್ಲಿ ನಾನು ಬೆಳಿಗ್ಗೆ ಐದುವರೆಗೆ ಎದ್ದೇಳ್ತೀನಿ ಅಥವಾ ಐದು ಗಂಟೆಗೆ ಏಳ್ತೀನಿ, ಅಥವಾ ಏನು ಆ ವಿದ್ಯಾರ್ಥಿ ವಿದ್ಯಾರ್ಥಿಗೂ ಬದಲಾವಣೆ ಆಗ್ಬೇಕಿತ್ತು. ನಾವು ಸ್ಟೀರಿಯೋ ಟೈಪ್ ಆಗಿ ನಾವು ಮಾಡುವಂಥದ್ದಲ್ಲ, ಇದನ್ನ ಮಾಡಬೇಕು, ಮನೆಗಳಲ್ಲೂ ಸಹ ತೂಗಾಕ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ F A one, F A two, S A one ಸಾ ವಿದ್ಯಾರ್ಥಿಗಳ ಸಾಧನೆ ವಿಶ್ಲೇಷಣೆ ಮಾಡಿ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ನಾವು ಕ್ರಮನ ತಗೋಬೇಕಾಗತ್ತೆ. ಯಾಕೆಂದ್ರೆ ಅಲ್ಲಿ ನಮಗೆ ಕನ್ನಡಿ ತರ ಅದು ಎಫ್ ಎ ಒನ್ ನಲ್ಲಿ ಸರಿಯಾಗಿ ತೆಗೆದಿಲ್ಲ ಮಗು, ಎಫ್ ಎ ಟೂ ನಲ್ಲಿ ಇಂಪ್ರೂವ್ ಆಯ್ತು ಪರವಾಗಿಲ್ಲ, ಎಸ್ ಎ ಒನ್ ನಲ್ಲಿ ಇಂಪ್ರೂವ್ ಆಯ್ತಾ ಆಗ್ಲಿಲ್ವಾ, ಎಫ್ ಎ ಒನ್ ಅಲ್ಲಿ ತೆಗೆದಿರೋಂಥವ್ರು ಎಸ್ ಎ ಒನ್ ಅಲ್ಲಿ ಡ್ರಾಪ್ ಆಯ್ತಾ, ಇದನ್ನ ವಿಶ್ಲೇಷಣೆಯನ್ನ ಮಾಡಿ ನಾವು ಅದಕ್ಕೆ ತಕ್ಕ ಹಾಗೆ ಒಂದು ನಿರ್ದಿಷ್ಟ ಕ್ರಮನ ತಗೋಬೇಕು. ಮತ್ತು ಎಫ್ ಎಲ್ ಎನ್ ನಾವ್ ಹೇಳ್ತೀವಿ, ಇದ್ರ ಬಗ್ಗೆ ತುಂಬಾ ನಾವು ಚರ್ಚೆ ಮಾಡ್ತಾ ಇದೀವಿ. ಮಂತ್ರ ಸಂಸ್ಥೆಯ ಸಹಯೋಗದೊಂದಿಗೆ ನಮ್ಮೆಲ್ಲಾ ಕ್ಷೇತ್ರ ಹಂತದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೆಲ್ಲರ ಜೊತೆಗೆ ಸಹಾಯದೊಂದಿಗೆ ನಮ್ಮ ಟೀಚರ್ಸ್ ಜೊತೆಗೆ ಒಂದು ಒಂದು ಕೊಲಾಬರೇಟಿವ್ ಆಗಿ ಈ ಒಂದು ಎಫರ್ಟ್ ಅನ್ನು ನಾವು ಮಾಡ್ತಾ ಇದೀವಿ. ನಮ್ಮ ಉಪನಿರ್ದೇಶಕರು, ಆಡಳಿತ ಅವರ ಕಚೇರಿ ಎಲ್ಲರೂ ಸಹ ಇನ್ವಾಲ್ವ್ ಆಗಿದ್ದಾರೆ. ಮಕ್ಕಳಿಗೆ ಬುನಾದಿ ಕೌಶಲ್ಯಗಳು ಅಂದ್ರೆ ಫೌಂಡೇಶನ್ ಲಿಟ್ರಸಿ ಮತ್ತು ನ್ಯೂಮರಸಿ ಬರದೇ ಹೋದ್ರೆ ಓದ್ಲಿಕ್ಕೆ ಬರೀಲಿಕ್ಕೆ ಲೆಕ್ಕ, ಅವರು ವಿಷಯಗಳನ್ನ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ, ಅದ್ರ ಬಗ್ಗೆ ಬರೀ ಅವ್ರಿಗೆ ಆ ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿಕ್ಕೆ ಆಗಲ್ಲ. ನಮ್ಮ ಪ್ರೌಢಶಾಲಾ ಶಿಕ್ಷಕರಲ್ಲಿ ಒಂದು ಜಿಜ್ಞಾಸೆ ಬರುತ್ತೆ. ನಮ್ಮಲ್ಲಿ ಬಹಳ ಜನ ಕೆಲವರು ಇದು ಅಸಮಾಧಾನನೂ ಮಾಡ್ಕೊಳ್ತಾರೆ. ಕೆಲವರು, ಸರ್ ನಾವು ವಿಷಯ ಕಲಿಸ್ಬೇಕಾ, ನಾವು ಎಫ್ ಎಲ್ ಎನ್ ಕಲಿಸ್ಬೇಕಾ ಸರ್, ಹೆಂಗೆ ಸರ್ ಇದು ಅಂತ ಹೇಳಿ. ಆದ್ರೆ ನಾವಿಲ್ಲಿ ಒಂದು ಮಾತು ಅರ್ಥ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಶಾಲೆಗೆ ಬಂದಿರುವಂತಹ ವಿದ್ಯಾರ್ಥಿ ನಮ್ಮ ಜವಾಬ್ದಾರಿ. ಅಫ್ಕೋರ್ಸ್ ಹಿಂದೆ ಹೈಯರ್ ಪ್ರೈಮರಿ ಕಲಿಸ್ಬೇಕಿತ್ತು, ಅವ್ರನ್ನ ಕೇಳಿ ನೋಡಿ ಸರ್ ಲೋಯರ್ ಪ್ರೈಮರಿಯಲ್ಲಿ ಕಲ್ಸಿಲ್ಲ ಅಂತಾರೆ. ಲೋಯರ್ ಪ್ರೈಮರಿಯಲ್ಲಿ ಕೇಳಿ ನೋಡಿ ಅವ್ರು ಹೇಳ್ತಾರೆ ಸರ್ ಇದು L K G U K ಜಿಗೆ ಹೋಗಿಲ್ಲ ನಮ್ಮ ಹುಡುಗರು, ಅಲ್ಲಿ ಸರಿಯಾಗಿ ಕಲ್ತಿಲ್ಲ ಅಂತ ಅಂತಾರೆ. ಅವ್ರನ್ನ ಕೇಳಿ ನೋಡಿ, ಪೇರೆಂಟ್ಸು ನಮ್ಮ ಪೋಷಕರು ಹಿನ್ನೆಲೆನೇ ಇಷ್ಟು, ಪೋಷಕರದು ಏನೋ ಅವರ ಒಂದು ಸಾಕ್ಷರತೆ ಇಲ್ಲ, ಅವರಲ್ಲಿ ಮನೇಲಿ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಜವಾಬ್ದಾರಿ ಯಾರ್ದು? ನೋಡಿ, ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಥವಾ ಶಾಲಾ ಶಿಕ್ಷಣ ಇಲಾಖೆ ಸರ್ಕಾರದ ಒಂದು ಇದಕ್ಕೆ ಬಂದಂತಹ ವೇಳೆನಲ್ಲಿ ಇದು ನಮ್ದು ಹೆಚ್ಚಾಯ್ತು, ನಾವು ಮಾಡಕ್ಕಾಗಲ್ಲ ಅಂತ ಹೇಳಂಗಿಲ್ಲ. ಅಫ್ಕೋರ್ಸ್ ಪ್ರೈಮರಿಯಿಂದನೇ ಮಾಡ್ಬೇಕು, ಅದು ಎಲ್ಲಾ ಕ್ರಮಗಳನ್ನ ನಾವು ತಗೊಳ್ತಾ ಇದೀವಿ. ಪ್ರೌಢಶಾಲೆಯಲ್ಲಿ ನಾವು ಹೇಗ್ ಮಾಡ್ಬೇಕು ಸರ್, ಯಾಕೆ ಮಾಡ್ಬೇಕು ಸರ್ ಅಂತ ಪ್ರಶ್ನೆಗಳನ್ನ ನಾವು ಹಾಕೋಬಾರ್ದು. ನನ್ನ ಜವಾಬ್ದಾರಿ, ಮೂರು ವರ್ಷ ವಿದ್ಯಾರ್ಥಿ ನನ್ನ ಶಾಲೆಯಲ್ಲಿ ಇರುತ್ತೆ, ಆಗ ನಾನು ಕಲಿಸೋಂಥದ್ದು ನನ್ನ ಜವಾಬ್ದಾರಿ ಇದೆ. ಇದರಿಂದ ನಾವು ಹಿಂಸರಿಯುವಂತಹ ಪ್ರಶ್ನೆ ಇಲ್ಲ. ಇದ್ರ ಬಗ್ಗೆ ತುಂಬಾ ಹೈಸ್ಕೂಲ್ ಟೀಚರ್ಸ್ ನನಗೆ ಏನೋ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಜನ ಹೇಳಿದ್ದಾರೆ, ಸರ್ ತುಂಬಾ ಚೆನ್ನಾಗಿದ್ದು ನಾನು ನೀವು ಮಾಡಿದ್ದೀರಾ ಈ ಸರಿ ಡಯಟ್ ಇಂದ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಇಂದ ಇದು ಒಳ್ಳೆ ಕೆಲಸ ಆಗಿದೆ, ನಮ್ಮ ಟೀಚರ್ಸ್ ಎಲ್ಲ ಮಾಡಿದ್ದಾರೆ, ಇದನ್ನ ನಾವೆಲ್ಲ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಮೆಜಾರಿಟಿ ತುಂಬಾ ಇಷ್ಟಪಟ್ಟಿದ್ದಾರೆ ಇದನ್ನ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇದ್ರ ಬಗ್ಗೆ ಸಾರ್ ಹಾಗೆ ಹೀಗೆ ಅಂತ. ನಾವು ಇದೇನಂದ್ರೆ ಯಾವ ಸಮಾಜ ಸೇವೆ ಮಾಡ್ಲಿಕ್ಕೆ ಹುಡ್ಕೊಂಡು ಹೋಗ್ತಾರೆ ಎಷ್ಟೋ ಜನ. ನಮಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ನಮಗೆ ಇರೋಂಥ ಅನುಕೂಲನೇ ನಮ್ಮ ಸರ್ಕಾರಿ ಶಾಲೆ. ನಾವು ಸಮಾಜ ಸೇವೆ ಮಾಡೋದು ಬೇಡ, ನಮ್ಮ ಕೆಲಸ ನಾವು ಮಾಡಿದ್ರೆ ಸಾಕು. ಮಾಡ್ಲಿಕ್ಕೆ ಅವಕಾಶ ಇದು. ಏನದು? ಎಕ್ಸ್ಟ್ರಾ ವರ್ಕ್, ಸ್ವಲ್ಪ ಒಂದು ಬದ್ಧತೆ, ಒಂದು ಕಮಿಟ್ಮೆಂಟ್, ಒಂದು ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥದ್ದು. ಎಫ್ ಎಲ್ ಎನ್ ಸಾರ್ ಇದು ನಮ್ ಕಷ್ಟ ಅನ್ನೋದ್ರ ಬದಲು ನಾನ್ ಮಾಡ್ತೀನಿ. ಮಾಡದೇ ಇರೋದಕ್ಕೆ ನೂರು ಕಾರಣ ಆದ್ರೆ ಮಾಡ್ಲಿಕ್ಕೆ ಒಂದೇ ಕಾರಣ. ಇದನ್ನ ನಾವೆಲ್ಲರೂ ಸಂಕಲ್ಪವಾಗಿ ತಗೊಳ್ಳೋಣ. ಇದ್ರ ಬಗ್ಗೆ ಯಾರೂ ಸಹ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಸಾರ್ ನಮಗೆ ಆಗಲ್ಲ F L N high school ಹಂಗೆ ಹಿಂಗೆ ಅನ್ನೋದು ಬೇಡ. ಪ್ರೈಮರಿಯಲ್ಲೂ ಸಹ ನಾವು ನಮ್ಮ ಬಿ ಓಸ್ ಇರ್ಬೋದು, ನಮ್ಮ ಏನು ಫೀಲ್ಡ್ ಲೆವೆಲ್ ಆಫೀಸರ್ಸ್, ನಮ್ಮ ಟೀಚರ್ಸ್ ಎಲ್ಲರೂ ಕ್ರಮ ತಗೊಂತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಆದ್ರೆ ಮೈಗ್ರೇಷನ್ಸ್ ಇದೆ, ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ಎಲ್ಲಿಂದನೋ ಬರ್ತಾರೆ ಮಕ್ಕಳು. ಆದ್ರಿಂದ ಇದ್ರ ಬಗ್ಗೆ ನಾನು ಸ್ವಲ್ಪ ನಾನು ವಿಸ್ತಾರವಾಗಿ ಹೇಳಿದೆ. ತಾವು ದಯಮಾಡಿ ಬುನಾದಿ ಕೌಶಲ್ಯಗಳ ಇದಕ್ಕೆ ಎಫ್ ಎಲ್ ಎನ್ ರೀಚ್ ಕಾರ್ಯಕ್ರಮ ಮಾಡ್ತಾ ಇದೀವಿ ನಾವು. ಬೇಸಿನ್ ಅಸೆಸ್ಮೆಂಟ್ ಸರ್ವೆ ಮಾಡಿದೀವಿ. ಇದ್ರ ಬಗ್ಗೆ ಈಗ ನಾವು ರಜದಲ್ಲಿ ಏನೇನು ಚಟುವಟಿಕೆ ಮಾಡ್ಬೇಕು, ರಜದಲ್ಲಿಯೂ ಸಹ ಅಕ್ಟೋಬರ್ ರಜದಲ್ಲಿಯೂ ಸಹ ದಿನವಾರು ನಾವು ಮಕ್ಕಳು ಮರಿಬಹುದು, ಕೆಲವು ಮಕ್ಕಳು ಆಟ ಆಡ್ತಾ ಅನ್ನುವಂತಹ ಒಂದು ದೃಷ್ಟಿಯಿಂದ ನಾವು ಆ, ನಮ್ಮ ಡಯಟ್ನಿಂದ ನಮ್ಮ ಇದರಿಂದ ಇಲಾಖೆಯಿಂದ ನಾವು ಕೊಟ್ಟಿದ್ದೀವಿ ಮಕ್ಕಳನ್ನ ಫಾಲೋ ಅಪ್ ಮಾಡುವಂಥದ್ದು. ಇದರಿಂದ ಈ ಒಂದು ದೃಷ್ಟಿ ನಾವೆಲ್ಲರೂ ಸಹ ಇದ್ರ ಕ್ರಮ ತಗೊಳ್ಳೋಣ. ನನಗೆ ಗೊತ್ತಿದೆ ತಾವೆಲ್ಲರೂ ಸಹ ಇದ್ರ ಬಗ್ಗೆ ತುಂಬಾ ಒತ್ತು ಉತ್ಸಾಹದಲ್ಲಿದ್ದಾರೆ. ಇಲ್ಲ ಒಬ್ರೋ ಇಬ್ರೋ ಇದ್ರ ಬಗ್ಗೆ ಸ್ವಲ್ಪ ಬೇಸರ ನನಗೆ ಅರ್ಥ ಆಗುತ್ತೆ. ಆದ್ರೆ ನಾವ್ ಇಷ್ಟೆಲ್ಲಾ ಕೆಲಸ ಮಾಡ ಮಾಡ್ತಕ್ಕಂಥವ್ರು ಇದ್ರ ಬಗ್ಗೆ ನಾವು ಅಸಮಾಧಾನ ವ್ಯಕ್ತಪಡಿಸ್ಕೊಳ್ಳೋದು ಬೇಡ. ನಾವು ಮಾಡೋ ಕೆಲಸನ ಖುಷಿಯಿಂದ ಮಾಡೋಣ ಅಂತ ಹೇಳ್ತಾ ನೋಡಿ, ಡಿಸೆಂಬರ್ ಒಳಗೆ ಪಠ್ಯ ಇದು ಮಾಡೋವಂಥದ್ದು, ಆಮೇಲೆ ಆ ಇದು ಸರಣಿ ಪರೀಕ್ಷೆಗಳನ್ನ ಮಾಡುವಂಥದ್ದು ಜನವರಿಯಿಂದ, ಉತ್ತರ ಪತ್ರಿಕೆಗಳನ್ನ ಒಂದು ಏನೋ ಮೌಲ್ಯಮಾಪನ ಮಾಡಿ ಮಾಹಿತಿ ಕೊಡುವಂಥದ್ದು ಜನವರಿಯಿಂದ ನಡೆಯುತ್ತದ್ದು. ನೆಕ್ಸ್ಟ್, ವಿಷಯದ ಕಾನ್ಸೆಪ್ಟ್ ಮ್ಯಾಪ್ ಬಗ್ಗೆ ನಾವು ಹೇಳ್ತಾ ಇದೀವಿ. ವಿಷಯದ ಪರಿಕಲ್ಪನೆ ಸ್ಪಷ್ಟವಾಗುತ್ತೆ. ಕಾನ್ಸೆಪ್ಟ್ ಮ್ಯಾಪು ನಮ್ಮಲ್ಲಿ ಹೇಳಿದ ಮೇಲೆ ಬಹಳಷ್ಟು ಶಾಲೆಗಳಲ್ಲಿ ಮಾಡಿಸ್ತಾ ಇದ್ದೀರಾ. ಇದನ್ನ ಶಿಕ್ಷಕರೇ ಮಾಡ್ಬೇಕು ಅಂತಲ್ಲ, ಇದು ಮಕ್ಕಳ ಹತ್ರ ಮಾಡಿಸ್ಬೇಕು. ಹೇಗೆ ಮಾಡ್ಬೇಕು ಅಂತ ಶಿಕ್ಷಕರು ಹೇಳ್ಬೇಕು. ಗುಂಪುಗಳನ್ನಾಗಿ ಮಾಡಿ ಐದ್ ಜನದ್ದು ಮೂರು ಜನದ್ದು ಮಕ್ಕಳ ಹತ್ರ ಮಾಡಿಸಿ, ನಂತರ ಇಂಡಿವಿಜುವಲ್ ಮಾಡಿಸಿ, ಮಕ್ಕಳ ಹತ್ರ ಎಲ್ಲಾ ಅಧ್ಯಾಯಗಳದ್ದು ಮಾಡಿಸಿ ಕ್ಲಾಸ್ ರೂಮಲ್ಲಿ ಹಾಕ್ಬೋದು. ಅದು ಏನಾಗುತ್ತೆ, ಕಾನ್ಸೆಪ್ಟ್ ಮ್ಯಾಪ್ ಇಂದ ತುಂಬಾ ಚೆನ್ನಾಗಿ ಅದು ಮಕ್ಕಳಿಗೆ ಮನದಟ್ಟಾಗುತ್ತೆ, ತರಗತಿಯಲ್ಲಿ ಹಾಕ್ಬೋದು. ನೆಕ್ಸ್ಟ್ ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀವಿ. ಇದು ಆ ಮಧ್ಯದಲ್ಲಿರುವಂಥದ್ದು ಸೆಂಟ್ರಲ್ ಥೀಮ್ ಅಲ್ಲಿ ಬರುತ್ತೆ, ಈ ತರ ಎಲ್ಲ ಬ್ರಾಂಚ್ ಔಟ್ ಆಗುತ್ತೆ. ಸೊ ಇದು ಫ್ಲೋ ಚಾರ್ಟ್ ಮೂಲಕ ಮಾಡಬಹುದು, ಬೇರೆ ಬೇರೆ ವಿಧಾನ ಇದೆ ಇದ್ರೊಳಗಡೆ. ಆದ್ರೆ ಆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವುಗಳು ನಮಗೆ ಟ್ಯಾಲ್ ಟ್ರೈನಿಂಗ್ ಅಲ್ಲೂ ಸಹ ಇದ್ರ ಬಗ್ಗೆ ಚ ಹೇಳ್ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಬರುತ್ತೆ ಇದು. ಎಲ್ಲೋ ಕೆಲವರಿಗೆ ಬರದೆ ಹೋದ್ರೆ ತಾವು ಅದನ್ನ ಕಲಿತು ಎಲ್ಲಾ ವಿಷಯಗಳದ್ದು ಕಾನ್ಸೆಪ್ಟ್ ಮ್ಯಾಪ್ ಅನ್ನ ದಯಮಾಡಿ ಮಾಡಿಸ್ಬೇಕು ಅನ್ನುವಂಥ. ನೆಕ್ಸ್ಟ್, ಸ್ವಲ್ಪ ನೆಕ್ಸ್ಟ್, ಹಾ ನೆಕ್ಸ್ಟ್ ಸ್ವಲ್ಪ ಮುಂದೆ. ಹ್ಮ್ ನೋಡಿ, ಇದು ಪೋಷಕರ ಸಭೆ ಬಗ್ಗೆ ನಾವು ಚರ್ಚೆ ಮಾಡೋಣ ಇವಾಗ. ಪೋಷಕರ ಸಭೆನ ಹದಿನೈದು ದಿವಸಕ್ಕೊಮ್ಮೆ ಮಾಡಬೇಕು ಅಂತ ಇಲಾಖೆಯಿಂದ ಸೂಚನೆ ಬಂದಿದೆ. ಪ್ರಿನ್ಸಿಪಾಲ್ ಸೆಕ್ರೆಟರಿ ಸಾಹೇಬರು, ಮಾನ್ಯ ಆಯುಕ್ತರು ಎಲ್ಲರೂ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಉದ್ದೇಶ ಇಷ್ಟನೇ, ನಾವು ಶಾಲೆ ಒಳಗಡೆ ಎಷ್ಟೇ ಕ್ರಮ ತಗೊಂಡ್ರು ಮನೆಯಲ್ಲೂ ಸಹ ಬೆಂಬಲ ಕೊಡ್ಬೇಕು. ಬೆಂಬಲ ಕೊಡ್ಬೇಕು ಅಂದ್ರೆ ಸರ್ ಅವರು ಏನು ಅವ್ರಿಗೆ ಓದಿನ ಬಗ್ಗೆ, ಶಿಕ್ಷಣದ ಬಗ್ಗೆ ಅವ್ರಿಗೆ ಆಸಕ್ತಿ ಇರಲ್ಲ ಅಂತ ಹೇಳಿದ್ರೆ ನಾವು ಹೇಳ್ತಾ ಹೋದ್ರೆ ಆಗತ್ತೆ. ಪೋಷಕರ ಸಭೆ ನಿಯಮಿತವಾಗಿರ್ಲಿ ಇಲ್ಲ, ಪೋಷಕರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು, ಅವ್ರಿಗೆ ಅನುಕೂಲವಾದ ಸಮಯ ಮಾಡ್ಬೇಕು ಸರ್. ಅವ್ರು ಬರಲ್ಲ ಅಂದ್ರೆ ಹತ್ತು ಗಂಟೆಗೆ ಬರಲ್ಲ ಯಾರು, ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ತಾರೆ. ನಾವು ಪೋಷಕರ ಸಭೆ ದಿವಸ ಬೆಳಿಗ್ಗೆನೋ ಸಂಜೆನೋ ಮಾಡ್ಬೇಕಾಗತ್ತೆ. ಆಮೇಲೆ ಮಕ್ಕಳಿಗೆ, ಪೋಷಕರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು, ಪ್ರೇರೇಪಣೆ ಮಾಡ್ಬೇಕು. ಪೇರೆಂಟ್ಸ್ಗೆ ಗೇಮ್ಸ್ ಎಲ್ಲ ಆಡಿಸ್ತಾರೆ ಅಥವಾ ಅವ್ರನ್ನ ಗೌರವದಿಂದ ಕಾಣ್ಬೇಕು ಬಹಳ ಮುಖ್ಯವಾಗಿ. ಮತ್ತೆ ರೀಡಿಂಗ್ ಕಾರ್ನರ್ನ ಮಾಡಿಸಿ ಅಂತ ನಮ್ಮ ರೀಡಿಂಗ್ ಕಾರ್ನರ್ ಬಗ್ಗೆ ನಮ್ಮ ಡಯಟ್ನಿಂದನೂ ಸಹ ವಿದ್ಯಾದೀಪ ಕಾರ್ಯಕ್ರಮದಲ್ಲಿ ರೀಡಿಂಗ್ ಕಾರ್ನರ್ ಬಗ್ಗೆ ನಾವು ಮಾಡ್ತಾ ಇದೀವಿ ನಾವು. ಸೊ ಇಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ರೀಡಿಂಗ್ ಕಾರ್ನರ್ ಏನೂ ಇಲ್ಲ, ಓದ್ಲಿಕ್ಕೆ ಒಂದ್ ಸ್ಥಳ ಅವನಿಗೆ, ಆ ಮಗುಗೆ ಒಂದ್ ಕಡೆ ಒಂದ್ ಗೋಡೆನೋ ಒಂದ್ ಮೂಲೆನೋ ಅಲ್ಲಿ ಒಂದು ಅವನು ಚಾರ್ಟ್ ಹಾಕೊಂಡು ಟೈಮ್ ಟೇಬಲ್ ಪ್ರಿಪೇರ್ ಮಾಡ್ಕೊಂಡು, ಆಮೇಲೆ ಬೇಕಾದಂತಹ ಕಾನ್ಸೆಪ್ಟ್ ಮ್ಯಾಪ್ ಅದನ್ನೆಲ್ಲ ಹಾಕೊಂಡು ಎಲ್ಲ ಸಜ್ಜು ಮಾಡ್ಕೊಂಡು ಟೆಕ್ಸ್ಟ್ ಬುಕ್ ಎಲ್ಲ ನೀಟಾಗಿ ಇಟ್ಕೊಂಡು ಅಲ್ಲೇ ಕೂತ್ಕೊಂಡು ಓದಂಥದ್ದು. ಯಾಕೆ ಅಲ್ಲೇ ಕೂತ್ಕೊಂಡು ಓದ್ಬೇಕು ಅಂತ ಹೇಳಿದ್ರೆ ಒಂದು ಸೈಕಲಾಜಿಕಲ್ ಫೀಲಿಂಗ್, ಒಂದ್ ಕಡೆ ಕೂತು ಓದಿದ್ರೆ ಒಂದು ಮನೋವೈಜ್ಞಾನಿಕವಾಗಿ ಆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ಒಂದು ಶಿಸ್ತು ಡೆವಲಪ್ ಆಗುತ್ತೆ. ಅದನ್ನ ಪೇರೆಂಟ್ಸ್ ಕೇಳಿದ್ರೆ ಅವ್ರು ಮಾಡಿಸ್ತಾರೆ. ಆಮೇಲೆ ಓದ್ಬೇಕಾದ್ರೆ ತೊಂದರೆ ಆಗದ ತರ ಇರೋದಕ್ಕೆ ಪೇರೆಂಟ್ಸ್ ಹೇಳುವಂಥದ್ದು. ಮತ್ತೆ ಅವ್ರಿಗೆ ಅವಾಗವಾಗ ಅವ್ರಿಗೆ ಮಕ್ಕಳಿಗೆ ಪ್ರಶಂಸೆನೂ ಮಾಡ್ಬೇಕಾಗತ್ತೆ. ಬರೀ ಬೈತಾ ಇರ್ತಾರೆ ಕೆಲವು ಪೇರೆಂಟ್ಸು, ಪ್ರಶಂಸೆ ಮಾಡುವಂಥದ್ದು ಆಗಾಗ್ಗೆ ಸಾಂದರ್ಭಿಕವಾಗಿ. ಮತ್ತೆ ಅವ್ರ ಸಾಧನೆಯನ್ನ ತಿಳಿಸಿ ಪ್ರೋತ್ಸಾಹಿಸೋದು ಕೇಳುವಂಥದ್ದು. ಜೊತೆಗೆ ಧಾರಾವಾಹಿ ಒಂದೆಲ್ಲ ನಿಲ್ಸೋದಕ್ಕೆ ಬಿಗ್ ಬಾಸ್ ಶುರುವಾಗಿದೆ, ಮತ್ತೆ ಅದನ್ನ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ ಅವರು. ಸೊ ಅದನ್ನ ಹೇಳ್ಬೇಕಾಗತ್ತೆ ನಾವು, ನೋಡಿ ಇದನ್ನೆಲ್ಲ ಮಿತಿ ಟೆಂತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿ ಅಂದ್ರೆ ನೀವು ಸ್ಯಾಕ್ರಿಫೈಸ್ ಮಾಡಬೇಕು, ಇಲ್ಲ ನಾನು ವಾಲ್ಯೂಮ್ ಕಡಿಮೆ ಇಟ್ಕೊಂಡು ನೋಡ್ತೀನಿ ಅಂದ್ರೆ ಆಗೋಲ್ಲ. ಆಮೇಲೆ ಇದು ಸರ್ಪ್ರೈಸ್ ಟೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ವಿ ನಾವು. ಆ ಸರ್ಪ್ರೈಸ್ ಟೆಸ್ಟ್ ತಕ್ಷಣಕ್ಕೆ ಮಾಡುವಂಥದ್ದು. ಇನ್ನೂ ಒಂದು ನಾವು ಕೆಲವು ಸರಿ ನಮ್ಮ ಡಯಟ್ನಿಂದ ಹೋದ್ರಂತ ನಮ್ಮ ಲೆಕ್ಚರರ್ಸ್ ನಾವೆಲ್ಲ ಹೇಳ್ತೀವಿ ನಾವು, ಆ ಒಂದು ಕ್ಲಾಸಲ್ಲಿ ಪಾಠ ಮಾಡಿದ್ಮೇಲೆ ಪಾಠದ ಕೊನೆಗೆ ಒಂದು ಮೂರು ನಿಮಿಷದಲ್ಲಿ ನೀವು ಏನ್ ಪಾಠ ಆಗಿದೆ ಅಂತ ಕಣ್ಮುಚ್ಚಿಸಿ ಅವ್ರ ಹತ್ರ ಕ್ವಶನ್ ಕೇಳೋವಂಥದ್ದು, ಅಥವಾ ಅವತ್ತೇನೆ ಒಂದು ಸಪ್ರೇಟ್ ಟೆಸ್ಟ್ ಮಾಡುವಂಥದ್ದು, ಓಪನ್ ಬುಕ್ ಎಕ್ಸಾಮ್ ಮಾಡುವಂಥದ್ದು, ವಿಷಯವಾರು ವಾರಕ್ಕೊಮ್ಮೆ ರಸಪ್ರಶ್ನೆ ಮಾಡುವಂಥದ್ದು, ಕ್ವಿಜ್ ಇದು ಎಲ್ಲ ಕಡೆ ಮಾಡಿಸ್ತಾ ಇದ್ರೆ ಬಹಳ ಕಡೆಗೆ ಆಟೋಮ್ಯಾಟಿಕ್ ಆಗಿ ಇಂಪ್ರೂವ್ ಆಗ್ಬಿಡುತ್ತೆ ಕ್ವಿಜ್ ಮಾಡ್ತಾ ಇದ್ರೆ. ಸ್ಪೆಷಲ್ ಕ್ಲಾಸಸ್ ನೀವು ಬೆಳಗ್ಗೆ ಮತ್ತು ಸಂಜೆ ಎರಡ್ ಕಡೆ ಎರಡ್ ಸಾ ಎರಡ್ ಟೈಮಲ್ಲಿ ಮಾಡ್ಬೇಕು ಅನ್ನುವಂಥದ್ದು. ಸಹಭಾಗಿತ್ವ ಕಲಿಕೆ ನೋಡ್ರಿ, ಒಬ್ಬರೇ ಕೊಲಾಬ್ರೇಟಿವ್ ಲರ್ನಿಂಗ್ ಜೊತೆಗೆ ಸೇರಿ ಒಂದಿಬ್ರು ಮೂವರನ್ನ ಟೀಮ್ ಮಾಡಿ ಓದಿಸುವಂಥದ್ದು, ಎರಡೂ ಇರಬೇಕು, ವೈಯಕ್ತಿಕವಾಗಿ ಓದುವಂಥದ್ದು, ಕೊಲಾಬ್ರೇಟಿವ್ ಲರ್ನಿಂಗ್.
ವಿದ್ಯಾರ್ಥಿಗಳ ಮನೆ ಮನೆ ಭೇಟಿ ಮಾಡುವಂಥದ್ದು ಅದು ಬಹಳ ಮುಖ್ಯ. ಹೋಗ್ಬಿಟ್ಟು ಮನೆಗೆ ಹೋದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ. ಮಕ್ ಟೀಚರ್ಸ್ ಮನೆಗೆ ಹೋದ್ರೆ, ನಾನು ನಮ್ಮ ಹೋದ್ಸರಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಹಳಷ್ಟು ಎಲ್ಲ ಎಸ್ ತ್ರೀ ಬಿ ಅವ್ರದ್ದು ನಾನು ಗಮನಿಸಿದೀನಿ, ಬೇರೆ ಬಿ ಅವರು ಗಮನಿಸಿದೀನಿ. ಬಿ ಓಸ್ ಹೋಗಿದ್ದಾರೆ, ಹೆಡ್ ಮಾಸ್ಟರ್ಸ್ ಹೋಗಿದ್ದಾರೆ, ಟೀಚರ್ಸ್ ಸಹ ಇದನ್ನ ಮಾಡ್ಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಆಪ್ತ ಸಮಾಲೋಚನೆ, ಕೌನ್ಸಿಲಿಂಗ್ ಮಾಡ್ಬೇಕು. ಕೆಲವು ಬಹಳ ಹುಡುಗ ಸ್ವಲ್ಪ ಹಿಂದಿದ್ದಾನೆ ಕಲಿಕೆಯಲ್ಲಿ, ಅವನಿಗೆ ನಾವು ಸಮಾಲೋಚನೆ ಮಾಡ್ಬೇಕು. ಅವ್ರಿಗೆ ಯಾವ್ದ್ರಲ್ಲಿ ಹಿಂದಿದ್ದಾನೆ, ಯಾಕೆ ಹಿಂದಿದ್ದಾನೆ, ಅವನಿಗೆ ಪ್ರೇರೇಪಣೆ ಕೊಡುವಂಥದ್ದು, ಇಂಡಿವಿಜುವಲ್ ಅಟೆನ್ಷನ್ ಕೊಡುವಂಥದ್ದು, ಕೌನ್ಸಿಲಿಂಗ್ ಮಾಡುವಂಥದ್ದು. ಅಥವಾ ಹೆಚ್ಚು ಟಿವಿ ನೋಡ್ತಾ ಇದ್ರೆ, ಮೊಬೈಲ್ ಬಳಸ್ತಿದ್ರೆ ಅದಕ್ಕೆ ಸ್ವಲ್ಪ ತಿಳಿ ಹೇಳುವಂಥದ್ದು, ಬೈಬಾರ್ದು, ಟೀಕೆ ಮಾಡಬಾರ್ದು, ಸ್ವಲ್ಪ ಆಪ್ತ ಆಪ್ತ ಸಮಾಲೋಚನೆ ಮಾಡುವಂಥದ್ದು. ವಿದ್ಯಾರ್ಥಿಗಳಿಗೆ ಪ್ರೇರಣಾ ಸಂವಾದ, ಮೋಟಿವೇಶನಲ್ ಆದ ಒಂದು ಡೈಲಾಗ್ ವಿದ್ಯಾರ್ಥಿಗಳಿಗೆ ಮಾಡಿಸ್ಬೇಕು. ಯಾರಾದ್ರೂ ಕರೆಸಿ ಅಥವಾ ಟೀಚರ್ಸೇ ಮಾಡ್ಬೋದು. ಟೀಚರ್ಸ್ ರೆಗ್ಯುಲರ್ ಮಾಡ್ತಿರ್ತಾರೆ, ಪಕ್ಕದ ಸ್ಕೂಲ್ ಶಾಲೆ ಟೀಚರ್ಸ್ ಹತ್ರ ಕರ್ಸಿ ಮಾಡಿಸಿ, ಯಾಕಂದ್ರೆ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಅಥವಾ ಇನ್ಯಾರಾದ್ರೂ ಸ್ವಲ್ಪ ಗೊತ್ತಿರೋಂಥವ್ರು. ಸ್ವಲ್ಪ ಮಕ್ಕಳಿಗೆ ಏನಂದ್ರೆ ಮೋಟಿವೇಶನಲ್ ಟಾಕ್ಸ್ ಆಗಾಗ್ಗೆ ಬೇಕಾಗತ್ತೆ ಮಕ್ಕಳಿಗೆ. ಸ್ವಾಮಿ ವಿವೇಕಾನಂದರ ನುಡಿಮುತ್ತುಗಳಿರ್ಬೋದು, ಪ್ರೇರಕವ ಅಬ್ದುಲ್ ಕಲಾಂ ಅವರ ಒಂದು ಪ್ರೇರಣಾತ್ಮಕವಾಗಿರ್ತಕ್ಕಂಥ ವಿಚಾರಗಳಿರ್ಬೋದು, ಸಾಧಕರ ಒಂದು ವಿಚಾರಗಳಿರ್ಬೋದು. ನಮ್ಮ ಶಾಲೆಯಲ್ಲಿಯೇ ಹಿಂದೆ ಓದಿದಂಥ ವಿದ್ಯಾರ್ಥಿ ಸಾಧಕ ವಿದ್ಯಾರ್ಥಿ ಇರ್ತಾನೆ, ಅವನು ಯಾವುದೋ ಒಂದು ದೊಡ್ಡ ಸಾಧನೆ ಮಾಡಿರ್ತಾನೆ, ಅವ್ರು ಕಲ್ಸ ಕರೆಸ್ತಕ್ಕಂಥದ್ದು, ಅವನ್ನ ಅವ್ರನ್ನ ಕರೆಸ್ತಕ್ಕಂಥದ್ದು, ಹಿಂದಿನ ಬ್ಯಾಚ್ನವ್ರನ್ನೇ ಕರೆಸುವಂಥದ್ದು, ಚೆನ್ನಾಗಿ ಓದಿರೋಂಥದ್ದು, ಈ ಥರದ್ದನ್ನೆಲ್ಲ ನಾವು ಮಾಡುವಂಥದ್ದು. ಆಮೇಲೆ ಲರ್ನಿಂಗ್ ಬೆಲ್, ಕಲಿಕೆಯ ಗಂಟೆ ಕರೆ ಸಂದೇಶ, ಬೆಳಿಗ್ಗೆನೆ ಫೋನ್ ಮಾಡಿ ಮಾಡುವಂಥ ಬಹಳ ಜನ ಮಾಡ್ತಾರೆ. ನೋಡ್ಬೇಕಾ, ಅಬ್ಸರ್ವ್ ಮಾಡಿ ನೋಡಿ, result ಚೆನ್ನಾಗಿ ಬಂದಿರೋ ಶಾಲೆಗಳಲ್ಲೆಲ್ಲ ಇಂಥವೆಲ್ಲ ಮಾಡಿರ್ತಾರೆ ಅವರು. ಅಥವಾ ಮೆಸೇಜ್ ಕಳಿಸ್ತಾರೆ, ಬೆಳಿಗ್ಗೆನೆ ಫೋನ್ ಮಾಡ್ತಾರೆ, ಸಂಜೆನೂ ಮಾಡ್ತಾರೆ. ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸುವಂಥದ್ದು. ನೆಕ್ಸ್ಟ್. ಸೊ ಇದ್ರೊಳಗಡೆ ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದೆ. ಆ ಸ್ವಲ್ಪ ಸ್ವಲ್ಪ ಅದು ಪಿ ಡಿ ಎಫ್ ಅಲ್ಲಿ ಇರೋದ್ರಿಂದ ಮುಂದಕ್ಕೆ ಹೋಗ್ತಾ ಇದೆ ಅನ್ಸುತ್ತೆ ಸ್ವಲ್ಪ. ಹಾ ನೆಕ್ಸ್ಟ್. ಹಾ ಒಂದ್ ಸ್ವಲ್ಪ ಹಿಂದೆ ಹಿಂದೆ. ಸೊ ಇದು ಕಲಿಕೆಯ ಗಂಟೆ ನಾವ್ ಹೇಳೋದ್ವಲ್ಲ, ಬಹಳ ಮುಖ್ಯವಾಗಿ ಲರ್ನಿಂಗ್ ವೇಕಪ್ ಕಾಲ್ ಅಂತ ಅದನ್ನ ನಮ್ಮ ಬಹಳಷ್ಟು ಜನ ಸ್ಕೂಲ್ಗಳಲ್ಲಿ ಮಾಡಿಸ್ತಾ ಇದ್ದಾರೆ. ನಾವು ವೇಕಪ್ ಕಾಲ್ನ ಏನಂದ್ರೆ ಬೆಳಿಗ್ಗೆನೆ ಫೋನ್ ಮಾಡಿ, ಯಾಕಂದ್ರೆ ಮಲಗ್ಬಿಡ್ತಾರೆ ಮಕ್ಕಳು, ಯಾಕಂದ್ರೆ ನಿದ್ದೆ ಸ್ಟೂಡೆಂಟ್ಸ್ ಇದ್ದ ಬಹಳ ನಿದ್ದೆ ಬರುತ್ತೆ. ಎಕ್ಸಾಮ್ ಅಂದಾಗಂತೂ ತುಂಬಾ ಜಾಸ್ತಿ ನಿದ್ದೆ ಎಲ್ಲರಿಗೂ. ನಾವು ನಾವುಗಳು ಸಹ ವಿದ್ಯಾರ್ಥಿಗಳಿದ್ದಾಗ ಅದು ಆ ಸಾಧನೆಯ ಹಠ ಇರೋಂಥವ್ರಿಗೆ ತನ್ನಷ್ಟು ತಾನೇ ಎಚ್ಚರ ಬಿಡುತ್ತೆ. ಕೆಲವ್ರಿಗೆ ಎಚ್ಚರಿಸ್ಬೇಕಾಗತ್ತೆ. ಆ ಎಚ್ಚರಿಸೋ ಕೆಲಸನ ನಾವುಗಳು ಮಾಡ್ಬೇಕು ಅನ್ನುವಂಥದ್ದು. ಮತ್ತೆ ಇನ್ನೊಂದು ಹೇಳಿದ್ರೆ ಮಾಡೆಲ್ ಕ್ವಶನ್ ಪೇಪರ್ನ ಬಿಡಿಸುವಂಥದ್ದು ಏನಿದೆ, ಮಾಡೆಲ್ ಕ್ವಶನ್ ಪೇಪರ್ ಪರಿಚಯವನ್ನ ಯೂನಿಟ್ ಟೆಸ್ಟಿಂದಾನೇ ಶುರು ಮಾಡ್ಬೇಕು ನಾವು. ಎಷ್ಟು ಮಾರ್ಕ್ಸಿನ ಪ್ರಶ್ನೆ ಇರುತ್ತೆ, ಯಾವ ವಿಷಯದಲ್ಲಿ ಹೇಗಿರುತ್ತೆ, ಯಾವ ರೀತಿಯಲ್ಲಿ ಬಿಡಿಸ್ಬೇಕು ಅದನ್ನ, ಯಾವ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು, ಡಯಾಗ್ರಾಮ್ಸ್ ಹೇಗೆ ಬರಿಬೇಕು, ಇದೆಲ್ಲವನ್ನ ನಾವುಗಳು ಅದನ್ನ ನೀಟಾಗಿ ಅವ್ರಿಗೆ ಹೇಳ್ತಾ ಹೇಳ್ಕೊಡ್ತಾ ಹೋದಂತ ಹೇಳಾಗುತ್ತೆ, ಅವ್ರಿಗೆ ಒಂದು ಐಡಿಯಾ ಸಿಗ್ತಾ ಹೋಗುತ್ತೆ. ಆಮೇಲೆ ಟೆಕ್ಸ್ಟ್ ಬುಕ್ ಅನ್ನ ಯಾವ ರೀತಿ ಉಪಯೋಗಿಸ್ಬೇಕು. ಎಷ್ಟೋ ಸರಿ ಟೆಕ್ಸ್ಟ್ ಬುಕ್ ನಾವು ಮುಟ್ಟೋದೇ ಇಲ್ಲ ಮಕ್ಕಳು, ನೋಟ್ಸ್ ಓದ್ಬಿಡ್ತಾರೆ. ಟೆಕ್ಸ್ಟ್ ಬುಕ್ ನ ಅಂಡರ್ಲೈನ್ ಮಾಡಿ ಅದರಲ್ಲಿ ನೋಟ್ಸ್ ಮಾಡ್ಕೊಂಡು ಅದ್ರ ಅದನ್ನ ಟೆಕ್ಸ್ಟ್ ಬುಕ್ ನ ಚೆನ್ನಾಗಿ ಓದಕ್ ಹೇಳ್ಬೇಕು ನಾವು. ಹಾ, ಒತ್ತಡ ನಿವಾರಣೆ ನೋಡಿ, ಇದು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಪೋಷಕರಿಗೆ. ನೋಡಿ, ಒತ್ತಡ ಎಲ್ಲರಿಗೂ ಇದೆ, ನಮ್ಮ ಟೀಚರ್ಸ್ಗೂ ಒತ್ತಡ ಇರುತ್ತೆ, ಅದನ್ನ ನಿವಾರಣೆ ಮಾಡ್ಕೋಬೇಕು. ಟೀಚರ್ಸ್ನು ಸಹ ಅವರು ಮೆಡಿಟೇಷನ್ ಮಾಡ್ಬೇಕು, ರಿಲ್ಯಾಕ್ಸ್ ಆಗ್ಬೇಕು, ಆಟ ಆಡ್ಬೇಕು ಸ್ವಲ್ಪ ಮಟ್ಟಿಗೆ. ಸ್ಟೂಡೆಂಟ್ಸ್ಗೂ ಸಹ ಒಂದ್ ಸ್ವಲ್ಪ ಆಟ ಆಡಕ್ಕೆ ಅವಕಾಶ ಕೊಡ್ಬೇಕಾಗತ್ತೆ, ಒಂದ್ ಅರ್ಧ ಗಂಟೆನೋ ಮುಕ್ಕಾಲ್ ಗಂಟೆನೋ. ಮಕ್ಕಳ ಆತ್ಮವಿಶ್ವಾಸ ಹೆಚ್ಚು ಮಾಡ್ಬೇಕು. ಮಕ್ಕಳಿಗೆ ದಡ್ಡ ಉಪಯೋಗ ಬಾರ್ದ ಅನ್ನುವಂಥ ಹಣೆಪಟ್ಟಿ ಕೊಟ್ಬಾರ್ದು. ಕೆಲವು ಸಾರಿ ನಾವು ನಮ್ಮ ಫ್ರಸ್ಟ್ರೇಷನ್ ಮಕ್ಕಳಿಗೆ ಹಾಕ್ಬಿಡ್ತೀವಿ ನಾವು. ಯಾಕಂದ್ರೆ ಎಲ್ಲಾ ನಾವ್ ಹೇಳ್ತಾ ಇರ್ತೀವಿ result ತರ್ಬೇಕು result ತರ್ಬೇಕು ಅಂತ. ನಾವೇ ಮಾಡ್ಬಿಡ್ತೀವಿ ಮಕ್ಕಳಿಗೆ, ನಾವು ಅದನ್ನ ಪ್ರೆಷರ್ ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ. ಬಟ್ ಉಪಯೋಗ ಆಗಲ್ಲ ಇದು. ಅದೇನಾಗ್ಬಿಡುತ್ತೆ, ಬ್ಯಾಕ್ ಫೈರ್ ಆಗುತ್ತೆ ಮಕ್ಕಳಿಗೆ. ನಾನು ನನಗೆ ದಡ್ಡ ಅಂತ ಯಾರಾದ್ರೂ ಹೇಳಿದ್ರೆ ನನ್ನ ತಲೆ ಒಳಗೆ ಕೂತ್ಬಿಡುತ್ತೆ ನಾನು ದಡ್ಡ ಅಂತ ಹೇಳಿ. ಆದ್ರಿಂದ ನಾವು ಅದನ್ನ ಮಾಡಬಾರ್ದು. ಶೈಕ್ಷಣಿಕ ಸ್ಪರ್ಧೆಗಳನ್ನ ಮಾಡಬೇಕು. ಇದು ನಮ್ಮ ವಾರ್ಷಿಕ ಇದರಲ್ಲಿದೆ ಚರ್ಚಾ ಸ್ಪರ್ಧೆ. ಅಂದ್ರೆ ವಿಷಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದು ಹೇಳ್ತೀರಾ ಅಂತದ್ದು. ರಸಪ್ರಶ್ನೆ, ಭಾಷಣ ಮಕ್ಕಳ ಹತ್ರ, ಆಶು ಭಾಷಣ, ವಿಚಾರ ಸಂಕಿರಣ, ಈ ತರದ್ದನ್ನೆಲ್ಲ ಸ್ಪರ್ಧೆಗಳನ್ನ ಮಾಡುವಂಥದ್ದು. ಗುಂಪುಗಳು ಮಾಡಿರ್ತೀವಲ್ಲ ಅಲ್ಲಿ ನೋಡಿ. ಪಠ್ಯಪುಸ್ತಕದ ಅಧ್ಯಯನ, ಪಠ್ಯಪುಸ್ತಕನ ಮೂರು ಸಾರಿ ಓದಿಸ್ಬೇಕು ಕನಿಷ್ಠ. ಆಮೇಲೆ ಅದು ಅಂಡರ್ಲೈನ್ ಮಾಡುವಂಥದ್ದು, ಒಂದ್ಸರಿ ಹಾಗೆ ಓದುವಂಥದ್ದು, ಆಮೇಲೆ ಅಂಡರ್ಲೈನ್ ಮಾಡುವಂಥದ್ದು, ಇದೆಲ್ಲ ಮಾಡ್ಬೇಕು. ಗುಂಪು ಕಲಿಕೆ ನಾನು ಈಗಾಗಲೇ ಹೇಳಿದೆ. ನೆಕ್ಸ್ಟ್ ನೋಡು, ಮಕ್ಕಳು ಕಲಿಯೋ ಬಗೆ ಹೇಗೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಸ್ವಲ್ಪ ಒಂದು ಐದು ನಿಮಿಷದಲ್ಲಿ ಇದನ್ನು ನಾನು ಚರ್ಚೆ ಮಾಡ್ತೀನಿ. ಮಕ್ಕಳ ಕಲಿಸುವ ಬಗೆ ನೋಡಿ, ಎರಡು ತತ್ವ ಬಹಳ ಮುಖ್ಯವಾಗಿ ಇದ್ರ ಬಗ್ಗೆ ಆ ಜಾನ್ ಹಾಲ್ಟರ್ನ ಅನ್ನುವಂಥ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಚಿಂತಕರು ಮತ್ತು ಮನೋವಿಜ್ಞಾನಿ ಮತ್ತು ಎಜುಕೇಶನಿಸ್ಟ್ ಅವ್ರು ಹೇಳ್ತಾರೆ, ಮಕ್ಕಳನ್ನ ನಂಬಿ ಮಕ್ಕಳನ್ನ ಕಲಿಬೇಕು ಅಂದ್ರೆ ಅವ್ರನ್ನ you trust the children, ಕಲಿತಾರೆ ಅನ್ನುವಂಥದ್ದು ಎಲ್ಲ ವಿಷಯಕ್ಕೂ ಅವ್ರನ್ನ ನಂಬಬೇಕು. ತಾಳ್ಮೆ ಬಹಳ ಮುಖ್ಯ, ಇವೆರಡು ಬಹಳ ಮುಖ್ಯ. ಅವಸರ ಮಾಡಂಗಿಲ್ಲ, ಪ್ರೆಷರ್ ಹಾಕಂಗಿಲ್ಲ, ಅನುಮಾನ ಮಾಡಂಗಿಲ್ಲ, ಅವರಲ್ಲಿ ನಂಬಿಕೆ ಇಡಬೇಕು. ನೋಡಿ, learning is not the product of teaching, learning is the product of the activity of learners. ನಮ್ಮ ಟೀಚಿಂಗ್ ಇಂದ ಮಕ್ಕಳು ಕಲಿಯಲ್ಲ. ನೋಡಿ ಎಂಥ ಸ್ಟೇಟ್ಮೆಂಟ್ ಅದು. ನಾವು ನಮ್ಮ ವಿಚಾರ ಏನು ಅಂದ್ರೆ ನಾವು ಬೋಧಿಸೋದ್ರಿಂದ ಕಲಿತಾರೆ ಅಂತ. ಅಫ್ಕೋರ್ಸ್ ಕಲಿತಾರೆ, ಅದಕ್ಕಿಂತ ಹೆಚ್ಚಿಗೆ ಕಲಿಯುವಂಥದ್ದು ಅವರು ಆಕ್ಟಿವಿಟಿ, ಅವ್ರ ಚಟುವಟಿಕೆ ಮಾಡ್ಬೇಕು. ನಾವು ನಮ್ಮ ಬೋಧನೆಯ ಮೇಲೆ ಅವರು ನೋಟ್ಸ್ ಮಾಡ್ಕೊಳ್ಳುವಂಥದ್ದು, ಮೈಂಡ್ ಮ್ಯಾಪ್ ಮಾಡುವಂಥದ್ದು, ಲೆಕ್ಕ ಬಿಡಿಸುವಂಥದ್ದು, ವಿಚಾರ ಮಾಡುವಂಥದ್ದು, ಇದು ಬಹಳ ಮುಖ್ಯವಾಗಿರುವಂಥದ್ದು. ನೆಕ್ಸ್ಟ್ ನೋಡಿ, the biggest enemy to learning is the talking teacher ಅಂತಾರೆ. ಸ್ವಲ್ಪ ಇದು ಕ್ರಿಟಿಕಲ್ ಆಗಿ ಹೇಳಿದಾರೆ ಅವರು. ಬರೀ ಭಾಷಣ ಮಾಡೋ ಶಿಕ್ಷಕ ನಾನಾಗಿದ್ರೆ ಮಕ್ಕಳು ಕಲಿಯಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಆಕ್ಟಿವಿಟಿ, ಅನುಭವಕ್ಕೆ ಅನುಭವಾತ್ಮಕ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅವಕಾಶ ಕೊಡ್ಬೇಕಾಗತ್ತೆ. ನೋಡಿ, ಇದು ಎರಡನೇ ಸ್ವಲ್ಪ ಜಾಸ್ತಿ ಇದೆ, ನಾನು ವಿವರಿಸ್ಲಿಕ್ಕೆ ಹೋಗಲ್ಲ. ಮಕ್ಕಳು ಸಹಜ ಕುತೂಹಲದಿಂದ ಬರ್ತಾರ ಅವರು. ಅವ್ರಿಗೆ ಯಾವಾಗ ನಾವು ಆ ಕುತೂಹಲಕ್ಕೆ ಅವಕಾಶ ಕೊಡಲ್ವೋ ಅವರು ಬರೀ ಸರಿಯಾದ ಉತ್ತರಗಳನ್ನ ಹೇಳ್ಬೇಕಾಗತ್ತೆ ಮಕ್ಕಳಿಗೆ, ಅಲ್ಲ ಟೀಚರ್ಸ್ಗೆ. ತಪ್ಪು ಹೇಳ್ಬಿಟ್ರೆ ನಾವು ಒಪ್ಪಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅವರು, ಟೀಚರ್ಸ್ಗೆ ಟೀಚರ್ಸ್ಗೆ ಸರಿ ಉತ್ತರಗಳನ್ನ ಹೇಳ್ತಾ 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 ಕೊನೆಗೆ ಏನಾಗ್ಬಿಡ್ತಾರೆ, ಟೀಚರ್ಗೆ ಎಸ್ ಹೇಳದೆ ಎಸ್ ಹೇಳ್ತಕ್ಕಂಥವನೇ ಒಳ್ಳೆಯ ವಿದ್ಯಾರ್ಥಿ ಅಂತ ಆಗ್ಬಿಡುತ್ತೆ. ಸೊ ಇದು ನೀವು ಆಮೇಲೆ ಅದನ್ನ ನೋಡಿ, ಅದನ್ನ ಸ್ವಲ್ಪ ನೀವು ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಯೂಟ್ಯೂಬ್ ಅಲ್ಲೂ ಸಿಗುತ್ತಿದ್ದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಇದ್ರ ಉದ್ದೇಶ ಏನು ಅಂದ್ರೆ ಮಕ್ಕಳನ್ನ ಆಲೋಚನೆ ಮಾಡೋ ತರ ಮಾಡ್ರಿ, ಅವ್ರನ್ನ ಆಕ್ಟಿವಿಟಿ ಮಾಡೋ ತರ ಮಾಡ್ರಿ, ಅವ್ರ ಕ್ಯೂರಿಯಾಸಿಟಿಯನ್ನ ಎಕ್ಸ್ಪ್ಲೋರ್ ಮಾಡೋ ತರ ನಮ್ಮ ಆಕ್ಟಿವಿಟೀಸ್ ಮೆಥಡ್ಸ್ ಇರ್ಲಿ ಅಂತ. ನೆಕ್ಸ್ಟ್ ನೋಡ್ರಿ, fear, boredom and resistance, they all go to make what we call stupid children ಅಂತಾರೆ ಅವರು. ಮಕ್ಕಳನ್ನ ಭಯಪಡಿಸಬಾರ್ದು, ಬೋ ಬೇಸರ ಆಗ್ಬಾರ್ದು, ನಮ್ಮ ತರಗತಿಗಳು ಬೇಸರ ಆಗ್ಬಾರ್ದು. ನೋಡಿ, ಅದು ಬಹಳ ಮುಖ್ಯವಾಗಿರುವಂತದ್ದು. ಸೊ ಇದು ಇದ್ರೆ ಏನಾಗುತ್ತೆ, ಅವರು ಸ್ಟುಪಿಡ್ ಚಿಲ್ಡ್ರನ್ ಆಗ್ತಾರೆ, ಅಂದ್ರೆ ಇದಾಗಬಾರ್ದು ಅನ್ನುವಂಥದ್ದು. ಸೊ ಇದನ್ನ ನಾನು ವಿವರಿಸ್ಲಿಕ್ಕೆ ಹೋಗಲ್ಲ, ಸಮಯ ಕಮ್ಮಿ ಇದೆ. ನೆಕ್ಸ್ಟ್ ಸ್ವಲ್ಪ ನೀವೇ ಒಂದ್ಸರಿ ನೋಡ್ಕೊಳ್ಳಿ. ಅದು ನೋಡಿ ಹೇಗೆ ಕಲಿತಾರೆ ಅಂದ್ರೆ ಮಕ್ಕಳು ತಪ್ಪುಗಳ ಮೂಲಕನೇ ಕಲಿತಾರೆ ಅಂತೇಳಿ. ಅವ್ರು ತಪ್ಪು ಮಾಡ್ ತಪ್ಪು ಮಾಡ್ತಾ ಮಾಡ್ತಾನೆ ಕಲಿತಾರೆ ಅವರು. ಸೊ ಕಲೀಲಿಕ್ಕೆ ಹೆಚ್ಚು ಪ್ರೆಷರ್ ಹಾಕ್ಬಾರ್ದು, ತಪ್ಪನ್ನ ಹೆಚ್ಚು ತಿದ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ತಪ್ಪುಗಳ ಮೂಲಕ ಕಲಿಯೋದ್ರಿಂದ ನಾವು ತಿದ್ದುತ್ತಾ ಹೋದ್ರೆ ಅವ್ರಿಗೆ ಕೀಳರಿಮೆ ಬರುತ್ತೆ, ಅವರು ಕಲಿಕೆಯ ಪ್ರೋಸೆಸ್ ಅಲ್ಲಿ ಹೆಚ್ಚು ಇನ್ವಾಲ್ವ್ ಆಗಲ್ಲ ಅಂತೇಳಿ. ನೆಕ್ಸ್ಟ್. ಸೊ ಅದಕ್ಕೆ ಇದು ಕಲಿಕೆ ಕಲಿಕೆ ಅನ್ನೋದು ನ್ಯಾಚುರಲ್, ಅದು ಸ್ವಾಭಾವಿಕ. ಮಕ್ಕಳ ಕುತೂಹಲವನ್ನ ಉದ್ದೀಪಿಸೋದ್ರ ಮೂಲಕ ಕಲಿಕೆ ಸಾಗ್ಬೇಕು. ಅದಕ್ಕೆ ನಮ್ಮ ಕಲಿಕೆಯ ಸನ್ನಿವೇಶ ಈ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದು, ಸ್ವಾಭಾವಿಕವಾಗಿ ಕಲಿಯೋ ತರ ಇರಬೇಕು. ಅನ್ವೇಷಣಾ ಪ್ರವೃತ್ತಿಯನ್ನ ಉದ್ದೀಪಿಸ್ಬೇಕು ನಾವು. ಕಲಿಕೆ ಸ್ವಯಂ ಕೇಂದ್ರಿತ ನೋಡಿ, ಸೆಲ್ಫ್ ಡೈರೆಕ್ಟೆಡ್ ಅದು. ನಾನೊಬ್ಬ ಸ್ಟೂಡೆಂಟ್ ಆದ್ರೆ ನಾನೇ ಕಲಿಬೇಕು ಅದನ್ನ, ಬೇರೆಯವ್ರು ಹೇಳಿದ್ರೆ ಏನ್ ಮಾಡಿದ್ರು ಕಲಿಯಲ್ಲ. ನೀವು ಶಾಲೆಯಲ್ಲಿ ಅಬ್ಸರ್ವ್ ಮಾಡಿ, ಕೆಲವು ಮಕ್ಳು ಏನ್ ಮಾಡಿದ್ರು ಕಲಿಯಲ್ಲ. ಯಾಕೆ ಅಂದ್ರೆ ಟೀಚರ್ ಪ್ರೆಷರ್ ಇಂದ ಅವನು ಕಲಿಯಕ್ ಹೋಗ್ತಾ ಇರ್ತಾನ, ಅವನು ನಾವು ಕಲಿಸ್ಲಿಕ್ಕೆ ಹೋಗ್ತಿರ್ತೀವಿ, ಅದು ಕಲಿಕೆ ಆಗಲ್ಲ. ಸ್ವಕೇಂದ್ರಿತ ಮಾಡ್ಬೇಕು ನಾವು ಅದನ್ನ, ಸ್ವಯಂ ಪ್ರೇರಿತ ಮಾಡ್ಬೇಕು ನಾವು ಅದನ್ನ. ಸ್ವಯಂ ಮೌಲ್ಯಮಾಪನ ನೋಡಿ, ನಾವು ಟೆಸ್ಟ್ ಮಾಡಿ ವಿದ್ಯಾರ್ಥಿಗಳ ಕಲಿಕೆನ ಟೆಸ್ಟ್ ಮಾಡ್ತೀವಿ ನಾವು, ಓಕೆ. ಅದಕ್ಕಿಂತ ಹೆಚ್ಚು ಇರುವಂತದ್ದು ನಾನು ಸ್ಟೂಡೆಂಟ್ ಆಗಿ ನಾನು ಎಷ್ಟು ಕಲಿತಾ ಇದ್ದೀನಿ, ಎಷ್ಟು ನಂದು ಡೆವಲಪ್ಮೆಂಟ್ ಆಗಿದೆ ಅನ್ನುವಂತಹ ಮೌಲ್ಯಮಾಪನವನ್ನ ಅವನನ್ನ ಮಾಡ್ಕೊಳ್ಳೋ ತರ ಮಾಡ್ಬೇಕು. ಸ್ವಯಂ ಸ್ವನಿಯಂತ್ರಿತ, ಸೆಲ್ಫ್ ಕಂಟ್ರೋಲ್ಡ್, ನಾನೇ ಕಂಟ್ರೋಲ್ ಮಾಡ್ಕೋಬೇಕು ನನ್ನ ಇದನ್ನ, ಬೇರೆಯವ್ರು ಕಂಟ್ರೋಲ್ ಮಾಡಬಾರ್ದು, ನೀನ್ ಇಷ್ಟು ಓದು, ನೀನ್ ಇಷ್ಟು ಮಾಡು ಅಂತ ಹೇಳಿ ಸ್ವಲ್ಪ ಅವರಲ್ಲಿ ಆ ಜವಾಬ್ದಾರಿ ಬರೋ ತರ ಮಾಡ್ಬೇಕು.
ಕಲಿಕೆ ಸಾಮಾಜಿಕ, ಸೋಷಿಯಲ್ ಪ್ರೋಸೆಸ್ ಅದು. ಅಂದ್ರೆ ನಡುವೆ ಬೆರೆತು ಸಾಮಾಜಿಕವಾಗಿ ಇತರ ವಿದ್ಯಾರ್ಥಿಗಳ ಜೊತೆ ಬೆರೆಯೋದ್ರ ಮೂಲಕ, ಚರ್ಚೆ ಮಾಡೋದ್ರ ಮೂಲಕ ಆಗುತ್ತೆ, ಅನುಭವಾತ್ಮಕ ಮೂಲಕವಾಗಿ ಆಗುತ್ತೆ, ರಚನಾತ್ಮಕವಾಗಿ. ಅನುಭವಾತ್ಮಕ ಅಂದಾಗ ನಾವು ಹೆಚ್ಚು ಹೆಚ್ಚು ಆಕ್ಟಿವಿಟಿ ಕೊಡ್ಬೇಕಾಗತ್ತೆ, ಚಟುವಟಿಕೆಗಳನ್ನ ಕೊಡ್ಬೇಕಾಗತ್ತೆ. ರಚನಾತ್ಮಕ ಅಂತ ಹೇಳಿದ್ವಿ ನಾವು, ಮಕ್ಕಳು ಅವರ ಕಲಿಕೆಯನ್ನು ಅವರೇ ಕಟ್ಟಿಕೊಳ್ಳಬೇಕು ಅನ್ನುವಂಥದ್ದು ಏನ್ ಹೇಳ್ತೀವಲ್ಲ, ಅದು ಕಲಿಕೆ ಅನ್ನುವಂಥದ್ದು ಸಕ್ರಿಯವಾದ ಪ್ರಕ್ರಿಯೆ. It's an active process. ನಾವೇನ್ ಮಾಡ್ತೀವಿ, it will become a dull process ಮಾಡ್ಬಿಡ್ತೀವಿ ಎಷ್ಟೋ ಸಾರಿ. ಯಾಕಂದ್ರೆ ನಮ್ದು ಟೆಕ್ಸ್ಟ್ ಬುಕ್ಕಿನ ವಿಷಯಗಳ ಆ ಥರ ಇರಬಹುದು, ಅದನ್ನ ನಾನು ಹೇಗೆ ರಸವತ್ತಾಗಿ ಮಾಡ್ಬೇಕು, ಆಕ್ಟಿವ್ ಆಗಿ ಅದನ್ನ ಹೇಗೆ ಮಾಡಬಹುದು. ಸೊ ಇಲ್ಲಿ ಶಿಕ್ಷಕರು ಹೆಚ್ಚು ಕ್ರಿಯಾಶೀಲವಾಗ ಆಗ್ಬೇಕಾಗತ್ತೆ, ಚಿಂತನೆ ಮಾಡ್ಬೇಕಾಗತ್ತೆ. ಅರ್ಥಪೂರ್ಣವಾದ ಪ್ರಕ್ರಿಯೆ ಅದು. ಮಕ್ಕಳಿಗೆ ಅರ್ಥ ಇಲ್ಲದೆ ಹೋದ್ರೆ ಅವ್ರು ಕಲಿಯಕ್ಕಾಗಲ್ಲ. ಸೃಜನಶೀಲ ಪ್ರಕ್ರಿಯೆ, ಮೋಜು ಅದು, ಅದು it's a fun. Next. So ಇದನ್ನ ಸೊ ಅದು ಸಮಗ್ರ ಪ್ರಕ್ರಿಯೆ, ಅದು ಸಾಂದರ್ಭಿಕ ಪ್ರಕ್ರಿಯೆ, ಕಾಂಟೆಕ್ಸ್ಚುಯಲ್, ಒಂದು ಸಂದರ್ಭವನ್ನ ಸೃಷ್ಟಿ ಮಾಡ್ಬೇಕು ಕಲಿಕೆಗೆ. ಫ್ಲೆಕ್ಸಿಬಲ್, ನಮ್ಯ ಅಂತ ಹೇಳ್ತೀವಿ ನಾವು. ಅಂದ್ರೆ ಹೀಗೇ ಇರ್ಬೇಕು ಅಂತ ಆಗ್ಬಾರ್ದು. ನನ್ನ ಟೆಕ್ಸ್ಟ್ ಬುಕ್ ಅಲ್ಲಿ ಹೀಗೆ ಹೀಗೆ ಕಲಿಸ್ತೀನಿ, no, it's a flexible process. ಆಮೇಲೆ ಐಟ್ರೇಟಿವ್ ಪ್ರೋಸೆಸ್, ಕಲಿಕೆ ಅನ್ನೋದು ಐಟ್ರೇಟಿವ್. ಐಟ್ರೇಟಿವ್ ಅಂದ್ರೆ ಕೆಲವು ಮಕ್ಕಳಿಗೆ ಪುನರಾವರ್ತನೆ ಕೊಡ್ಬೇಕಾಗತ್ತೆ, ನೀವು ಒಂದಲ್ಲ ಹತ್ತು ಸರಿ ಹೇಳ್ಬೇಕಾಗತ್ತೆ, ಐದು ಸರಿ ಹೇಳ್ಬೇಕಾಗತ್ತೆ. ಸೊ ಅದು ಸಹ ಆಗತ್ತೆ. ಕಲಿಕೆ ಅನ್ನೋದು ಜೀವನ ಪರ್ಯಂತ ಪ್ರಕ್ರಿಯೆ, ಲೈಫ್ ಲಾಂಗ್ ಪ್ರೋಸೆಸ್. ಆದ್ರಿಂದ ಇಷ್ಟು ಹೇಳಿದ್ನಲ್ಲ ನಾನು, ಇದು ಆಗಬೇಕು ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿರುವಂಥದ್ದು ಸಾಮಗ್ರಿಗಳು ಬೇಕು, ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ ಬೇಕು, ರಿಸೋರ್ಸಸ್ ಬೇಕು, ಆಕ್ಟಿವಿಟೀಸ್ ಬೇಕು, ಪ್ರಾಜೆಕ್ಟ್ಸ್ ಕೊಡಬೇಕು, ಪ್ರಯೋಗಗಳನ್ನ ಮಾಡಿಸ್ಬೇಕು, ಕೊಲ್ಯಾಬರೇಟಿವ್ ಲರ್ನಿಂಗ್ ಆಗಬೇಕು, ಅನುಭವಾತ್ಮಕವಾಗಬೇಕು. The whole learning process ಈ ತರ ಆದಾಗ ಕಲಿಕೆ ಚೆನ್ನಾಗಾಗುತ್ತೆ. ನಮ್ಮ S S L C result, eighth standard, ninth standard, ಇದು ಇದೇನು ಹೇಳಿದೆ ನಾನು, ಇದು ಎಲ್ಲಾ ಮಕ್ಕಳಿಗೂ, ಇದು not only for tenth standard, ಎಲ್ಲರಿಗೂ ಸಹ ಅನುಕೂಲ ಆಗುತ್ತೆ. ನೆಕ್ಸ್ಟ್. ಸೊ ಇದು ನೋಡಿ, ಇದು ಬಹಳ ಮುಖ್ಯವಾಗಿದ್ದು, ನಾವು ಫೈನಲ್ ಸ್ಟೇಜ್ ಬಂದಿದ್ವಿ. ಮಕ್ಕಳ ಸಂತಸದ ತಾಣ ಆಗ್ಬೇಕಿದು. ನಮ್ಮಲ್ಲಿ ಪ್ರೆಷರ್ಸ್ ಇದೆ, ಇಲ್ಲ ಅಂತ ಹೇಳಲ್ಲ sir. S L C result ಬಹಳ ಪ್ರೆಷರ್ ಮಾಡ್ತಾರೆ, ಬಹಳಷ್ಟು ಕಾರ್ಯಕ್ರಮ ಇದೆ, ನಮ್ಮಲ್ಲಿ ಬಹಳಷ್ಟು ಒತ್ತಡ ಇದೆ. In spite of all those things ನಾವು ಮಕ್ಕಳಿಗೆ ಸಂತಸದ ತಾಣ ಆಗ್ಬೇಕು. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕಲಿಕೆಯ ಪ್ರಕ್ರಿಯೆ ಪ್ರಕ್ರಿಯೆಯನ್ನ ಆನಂದಿಸಬೇಕು. ಇದು ಬಹಳ ಮುಖ್ಯ. As a student have to enjoy my learning, as a teacher I have to enjoy my teaching. ಇದಾಗದೆ ಹೋದ್ರೆ result ಅನ್ನೋದೇನಿದೆ ಅದು ಬೈ ಪ್ರಾಡಕ್ಟ್. ಅದು ನಮ್ಮ ಈ ಪ್ರೋಸೆಸ್ ಚೆನ್ನಾಗಿದ್ರೆ result ಬಂದೇ ಬಿಡುತ್ತದು. Result ಓರಿಯೆಂಟೆಡ್ ಇರಬಾರ್ದು, ನಮ್ದು ಪ್ರೋಸೆಸ್ ಓರಿಯೆಂಟೆಡ್ ಇರಬೇಕು. ಆದ್ರಿಂದ ಪ್ರತಿ ಮಗುವಿನಲ್ಲಿ ವಿಶ್ವಾಸ ಮತ್ತು ಭರವಸೆಯನ್ನ ನಾವು ತುಂಬಬೇಕು ಅನ್ನುವಂಥದ್ದು. ಸೊ ಇಷ್ಟು ನನ್ನ ಒಂದು ಪ್ರೆಸೆಂಟೇಶನ್. ಸ್ವಲ್ಪ ನಾನು ಹಾಫ್ ಅನ್ ಅವರಲ್ಲೇ ಮಾಡಿದ್ದೀನಿ. ನಾನು ಹಾಫ್ ಅನ್ ಅವರ್ ತೊಗೊಂಡೆ, ನಾನು ಹಾಫ್ ಅನ್ ಅವರ್ ಶೆಡ್ಯೂಲ್ ಇತ್ತು. ಸೊ ಇದು ಸ್ವಲ್ಪ ದೀರ್ಘವಾಗಿದೆ ವಿಚಾರಗಳು, ನಾನು ಸ್ವಲ್ಪ ಅದನ್ನ ಕನ್ಸೈಸ್ ಮಾಡಿ ಹೇಳಿದ್ದೀನಿ. ಬಹಳ ಮುಖ್ಯವಾಗಿ ನಾವು ಈ ಒಂದು ಕಲಿಕಾ ಪ್ರಕ್ರಿಯೆಯಲ್ಲಿ ಯಾವ ರೀತಿಯಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಇದು ಎರಡು ಶಾಲೆಗಳನ್ನ ಹೋಲಿಸ್ಲಿಕ್ಕಾಗಲ್ಲ. ನಾನು ಫಸ್ಟ್ಗೆ ನಾನು ಯಾರ್ದು ಜಾಸ್ತಿ ಬಂದಿದೆ, ಯಾರು ಕಮ್ಮಿ ಬಂದಿದೆ ಅನ್ನೋದನ್ನ ನಾವು ತೋರಿಸಿದ್ವಿ. ಆದ್ರೆ ಬಹಳ ಮುಖ್ಯವಾಗಿ ಪ್ರತಿ ಶಾಲೆ ಬೇರೆ ಬೇರೆ, ಪ್ರತಿ ಸ್ಟೂಡೆಂಟ್ ಬೇರೆ ಬೇರೆ. ಆದ್ರೆ ಕೆಲವು ಶಾಲೆಗಳು ಮಾಡುವಂತಹ ಒಂದು ಒಳ್ಳೆಯ ಪ್ರಯತ್ನಗಳನ್ನ ನಾನು ಅಳವಡಿಸ್ಲಿಕ್ಕೆ ಸಾಧ್ಯ ಇದೆ ನನ್ನ ಶಾಲೆಗೆ ತಕ್ಕಂತೆ.